Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸವನ್ನು ಶೂನ್ಯ ಮಾಸ ಅಂತ ಯಾಕೆ ಕರೀತಾರೆ, ಈ ಮಾಸದಲ್ಲಿ ಯಾವುದೇ ಒಂದು ಶುಭ ಸಮಾರಂಭವನ್ನು ಆಚರಣೆ ಮಾಡೋದಿಲ್ಲ ಯಾಕೆ, ಜೊತೆಗೆ ಆಷಾಢ ಮಾಸದಲ್ಲಿ ಹೊಸದಾಗಿ ಮದುವೆ ಆಗಿರುವಂಥ ಗಂಡು ಹೆಣ್ಣನ್ನು ಜೊತೆಗೆ ಒಂದೇ ಮನೆಯಲ್ಲಿ ಇರೋದಕ್ಕೆ ಬಿಡೋದಿಲ್ಲ, ಹೆಂಡತಿಯನ್ನು ತವ್ರ ಮನೆಗೆ ಯಾಕೆ ಕಳಿಸ್ತಾರೆ, ಇನ್ನು ಈ ಮಾಸದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಪ್ರತಿಯೊಂದರ ಮಾಹಿತಿನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಆಷಾಢ ಮಾಸವನ್ನು ಶೂನ್ಯ ಮಾಸ ಅಂತ ಯಾಕೆ ಕರೀತಾರೆ ಅಂತ ಹೇಳೋದಾದರೆ, ಈ ಆಷಾಢ ಮಾಸದಲ್ಲಿ ಯಾವುದೇ ಒಂದು ಶುಭ ಕಾರ್ಯವನ್ನು ಕೂಡ ನಾವು ಮಾಡೋದಿಲ್ಲ. ಹೆಣ್ಣು ನೋಡೋ ಶಾಸ್ತ್ರ ಆಗಿರ್ಬೋದು, ನಿಶ್ಚಿತಾರ್ಥ, ಮದುವೆ, ಗೃಹ ಪ್ರವೇಶ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಹೊಸ ವಾಹನ, ಮನೆ ಖರೀದಿ ಮಾಡೋದು ಕೂಡ ಈ ಆಷಾಢ ಮಾಸದಲ್ಲಿ ನಿಷಿದ್ಧ. ಆದ್ದರಿಂದ ಈ ಮಾಸವನ್ನು ಶೂನ್ಯ ಮಾಸ ಅಂತ ಕರಿತೀವಿ. ಯಾಕೆ ಈ ಕಾರ್ಯಕ್ರಮಗಳನ್ನೆಲ್ಲ ಮಾಡೋದಿಲ್ಲ ಅಂತಂದರೆ, ಈ ಆಷಾಢ ಮಾಸದಲ್ಲಿ ಯಥೇಚ್ಛವಾಗಿ ಗಾಳಿ ಮಳೆ ಹೆಚ್ಚಾಗೋದ್ರಿಂದ ಈ ಮಾಸದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದು ತುಂಬ ಕಷ್ಟ ಆಗುತ್ತೆ ಮಳೆ ಗಾಳಿಯಲ್ಲಿ ಅನ್ನೋ ಕಾರಣಕ್ಕೆ ಹಿಂದಿನವರು ಈ ಮಾಸವನ್ನು ಶೂನ್ಯ ಮಾಸ ಅಂತ ಪರಿಗಣಿಸಿದ್ದಾರೆ. ಹಾಗಾದರೆ ಈ ಆಷಾಢ ಮಾಸದಲ್ಲಿ ಯಾವುದೇ ಒಂದು ಶುಭ ಕಾರ್ಯ ನಡೆಯೋದಿಲ್ವಲ್ಲ, ಹಾಗಾದರೆ ಈ ಮಾಸ ಅಶುಭ ಮಾಸನ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಈ ಮಾಸ ಅಶುಭ ಮಾಸ ಅಲ್ಲ. ಹವಾಮಾನದಲ್ಲಿ ಆಗುವಂಥ ಬದಲಾವಣೆಗಳ ಪರಿಣಾಮವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಈ ಒಂದು ಶೂನ್ಯ ಮಾಸ ಅಂತ ಈ ಆಷಾಢ ಮಾಸಕ್ಕೆ ಹೆಸರನ್ನು ಕೊಟ್ಟಿದ್ದಾರಷ್ಟೇ. ಇನ್ನು ಹೆಚ್ಚಾಗಿ ಹೇಳಬೇಕು ಅಂದರೆ, ಈ ಆಷಾಢ ಮಾಸದಲ್ಲಿ ಶುಭ ಕಾರ್ಯವನ್ನು ಮಾಡೋದು ನಿಷಿದ್ಧವಾದರೂ ಕೂಡ ಪೂಜೆ ಮಾಡೋದಕ್ಕೆ, ವ್ರತ ಮಾಡೋದಕ್ಕೆ ತುಂಬಾ ಶುಭ. ಇನ್ನು ಈ ಮಾಸದಲ್ಲಿ ವಿಶೇಷವಾಗಿ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ರಥಯಾತ್ರೆ ನಡೆಯುತ್ತೆ. ಪಂಢರಪುರದಲ್ಲಿ ವಿಠ್ಠಲ ದೇವಸ್ಥಾನದಲ್ಲಿಯೂ ಕೂಡ ಪಾಲ್ಕಿ ಯಾತ್ರೆಯನ್ನು ಮಾಡ್ತಾರೆ. ಜೊತೆಗೆ ಈ ಆಷಾಢ ಮಾಸದಲ್ಲಿ ಚಾತುರ್ಮಾಸ ಕೂಡ ಆರಂಭವಾಗುತ್ತೆ. ಇನ್ನೂ ವಿಶೇಷ ಏನಂದರೆ, ಈ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳ ಪೂಜೆ ಮಾಡೋದು ತುಂಬಾ ಸೂಕ್ತವಾದಂತಹ ದಿನ ಅಂತ ಹೇಳ್ಬೋದು. ವಾರಾಹಿ ನವರಾತ್ರಿ ಕೂಡ ಈ ಮಾಸದಲ್ಲಿ ಇರುತ್ತೆ. ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು, ಸಪ್ತಮಾತೃಕೆಯರ ಶಕ್ತಿ ದೇವತೆಗಳನ್ನು ಪೂಜೆ ಮಾಡುವಂಥದ್ದಾಗಿರ್ಬೋದು, ಮಹಿಷಾಸುರ ಮರ್ದಿನಿ ದುರ್ಗಾದೇವಿ ಪೂಜೆಯನ್ನು ಮಾಡೋದಕ್ಕೂ ಕೂಡ ಈ ಆಷಾಢ ಮಾಸ ಅತ್ಯಂತ ಶ್ರೇಷ್ಠವಾದಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳ ಪೂಜೆಯನ್ನು ವಿಶೇಷವಾಗಿ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಬೋದು. ಇನ್ನು ಈ ಆಷಾಢ ಮಾಸದಲ್ಲಿ ಹೊಸದಾಗಿ ಮದುವೆ ಆಗಿರುವಂಥ ದಂಪತಿಗಳನ್ನು ದೂರ ಇರೋದಕ್ಕೆ ಹೇಳ್ತಾರೆ, ಹೆಂಡತಿಯನ್ನು ತವರು ಮನೆ ಕಳಿಸ್ತಾರೆ. ಇದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ, ಅಂದರೆ ಯಾಕೆ ಆ ರೀತಿ ಮಾಡ್ತಾರೆ ಅಂತ ನಾನಿವಾಗ ತಿಳಿಸ್ತೀನಿ. ಹೊಸದಾಗಿ ಮದುವೆ ಆಗಿರೋವಂಥ ಹೆಣ್ಣನ್ನು ತವ್ರ ಮನೆಗೆ ಯಾಕೆ ಕಳಿಸ್ತಾರೆ ಅಂತಂದರೆ, ಈ ಟೈಮಲ್ಲಿ ಏನಾದರೂ ಅವರು ಗರ್ಭಿಣಿ ಆದರೆ ಮತ್ತು 9 ತಿಂಗಳುಗಳ ನಂತರ ಬೇಸಿಗೆಯಲ್ಲಿ ಡೆಲಿವರಿ ಆಗುತ್ತೆ, ಅಂದರೆ ಹೆರಿಗೆ ಆಗುತ್ತೆ. ಬೇಸಿಗೆಯಲ್ಲಿ ಮಗುನ ಹೆರೋದ್ರಿಂದ ಸುಮಾರು ಆರೋಗ್ಯ ಸಮಸ್ಯೆಗಳು ಉಂಟಾಗ್ಬೋದು ಅನ್ನೋ ಕಾರಣಕ್ಕೆ ತವ್ರ ಮನೆ ಕಳಿಸ್ತಾರೆ. ಜೊತೆಗೆ ಹೊಸದಾಗಿ ಮದುವೆ ಆಗಿ ಬಂದಂತಹ ಹೆಣ್ಣು ಗಂಡನ ಮನೆಯಲ್ಲಿ ಹೊಂದ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಹಾಗಾಗಿ ಕೂಡ ಒಂದು ತಿಂಗಳ ಕಾಲ ಅವಳ ತವ್ರ ಮನೆಗೆ ಕಳಿಸೋದ್ರಿಂದ ಅವಳಿಗೂ ಒಂದು ಖುಷಿ ಆಗುತ್ತೆ. ಅಷ್ಟೇ ಅಲ್ಲದೆ ಗಂಡನ ಮನೆಯಲ್ಲಿ ಈ ಮಳೆಗಾಲ ಶುರುವಾಗಿರೋದ್ರಿಂದ ಕೃಷಿ ಕಾರ್ಯಗಳು ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಿತ್ತೋದು, ಹೂಳೋದು ಎಲ್ಲ. ಮದುವೆ ಆಗಿ ಹೊಸ್ದಾಗಿ ಮನೆಗೋಗಿರುವಂತಹ ಸೊಸೆಗೆ, ಮನೆ ಮಗಳಿಗೆ ಜಾಸ್ತಿ ಆ ಕೆಲಸ ಹೊರೆ ಆಗಬಾರ್ದು ಅನ್ನೋ ಕಾರಣಕ್ಕೂ ಕೂಡ ಹೊಸದಾಗಿ ಮದುವೆ ಆಗಿರುವಂಥ ಹೆಣ್ಣನ್ನು ತವ್ರ ಮನೆಗೆ ಕಳಿಸ್ತಾರೆ. ಇನ್ನು ಈ ಮಾಸದಲ್ಲಿ ವಿಪರೀತವಾಗಿರುವಂತಹ ಗಾಳಿ ಮಳೆ ಇರೋದ್ರಿಂದ ಆದಷ್ಟು ಕೂಡ ನಮ್ಮ ಆರೋಗ್ಯದ ಬಗ್ಗೆ ನಾವು ಜಾಗೃತಿಯನ್ನು ವಹಿಸಬೇಕಾಗತ್ತೆ. ಇಲ್ಲಾಂದರೆ ಶೀತ, ಕೆಮ್ಮು, ನೆಗಡಿ, ವೈರಲ್ ಫೀವರ್ಗಳಿಗೆ ನಾವು ತುತ್ತಾಗ್ಬೋದು. ನಮ್ಮ ಹಿರಿಯರು ಏನೇ ಒಂದು ನಿಯಮಗಳನ್ನು ಮಾಡಿದ್ರೂ ಕೂಡ ಅದರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಖಂಡಿತವಾಗ್ಲೂ ಇರ್ತಾಯಿತ್ತು. ಅದನ್ನು ಮೂಢನಂಬಿಕೆ ಅಂತ ನಾವು ತಿಳ್ಕೊಂಡಿದ್ದೀವಿ ಅಷ್ಟೇ. ನೋಡಿದ್ರಲ್ವ ಸ್ನೇಹಿತರೆ, ಆಷಾಢ ಮಾಸ ಶುಭನೋ ಅಶುಭನೋ, ಹಾಗೆ ಈ ಮಾಸದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದೆಲ್ಲದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.